ಇನ್ನು ಬಹುತೇಕ ಕಡೆ ನೋಡೋದಕ್ಕೆ ಸಿಗ್ತಾ ಇದೆ ಸಾರಿಗೆ ಬಸ್ಗಳು ಇರುತ್ತಾ ಇರಲ್ವಾ ಅನ್ನುವಂತಹ ಗೊಂದಲ ಪ್ರಯಾಣಿಕರಿಗಿತ್ತು. ಬೆಳಗಿನ ಜಾವ ನಾವು ಮುಷ್ಕರ ಮಾಡೇ ಮಾಡ್ತೀವಿ ಅಂತ ಸಾರಿಗೆ ಸಿಬ್ಬಂದಿ ಹೇಳಿದ್ರು. ಈಗ ಸಾರಿಗೆ ಇಲಾಖೆ ಸಿಬ್ಬಂದಿಗಳು ಬರ್ದೇ ಇದ್ರೆ ಪ್ರಯಾಣಿಕರಿಗೆ ಸಮಸ್ಯೆ ಆಗ್ಬಾರ್ದಲ್ಲ, ಹಾಗಾಗಿ ಖಾಸಗಿ ಬಸ್ಗಳ ವ್ಯವಸ್ಥೆನ ಕೂಡ ಮಾಡ್ಕೊಂಡಿದ್ರು. ಬಟ್ ಬೆಂಗಳೂರಿನಲ್ಲಿ ಆಲ್ರೆಡಿ ಬಸ್ ಮುಷ್ಕರದ ಹಿನ್ನೆಲೆ ಪ್ರೈವೇಟ್ ಬಸ್ಗಳು ಎಂಟ್ರಿ ಆಗಿದೆ ಅಂತೆ. KSRTC ರೋಡಿಗಿಳಿಯದಿದ್ರೆ ಖಾಸಗಿ ಬಸ್ ಓಡಾಟ ಆಗುತ್ತೆ. ಈಗಾಗಲೇ ನಗರದಲ್ಲಿ ಖಾಸಗಿ ಬಸ್ಗಳ ಸಂಚಾರ ಆರಂಭ ಆಗಿದೆ. ಕಲಾಸಿಪಾಳ್ಯದಿಂದ ಬೇರೆ ಜಿಲ್ಲೆಗಳಿಗೆ ಬಸ್ ಸಂಚಾರ ಖಾಸಗಿ ಬಸ್ಗಳ ಮೂಲಕ. ಅಲ್ಲಿಗೆ ಬೆಂಗಳೂರಿನಲ್ಲಿ ಬಸ್ ಮುಷ್ಕರದ ಹಿನ್ನೆಲೆ ಸಾರಿಗೆ ಬಸ್ಗಳು ಓಡಾಡಲ್ಲ ಅನ್ನೋ ಕಾರಣಕ್ಕೆ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಖಾಸಗಿಯವರು ಬಂದು ನಿಂತ್ಕೊಂಡಿಲ್ಲ, ಬದಲಾಗಿ ಸಾರಿಗೆ ಇಲಾಖೆನೇ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದೆ. ಖಾಸಗಿ ಬಸ್ಗಳನ್ನ ಓಡಾಡಿಸೋ ಮೂಲಕ ಪ್ರಯಾಣಿಕರಿಗೆ ಸಮಸ್ಯೆ ಆಗಬಾರದು. ಯಾವ ಸಿಬ್ಬಂದಿ ಕೆಲಸಕ್ಕೆ ಹಾಜರಾಗಲ್ವಲ್ಲ ಅಂತವರ ವಿರುದ್ಧ ಕ್ರಮ ಕೈಗೊಳ್ತೀವಿ, ಬಿಟ್ರೆ ನಮ್ಗೆ ಬೇರೆ ದಾರಿಗಳು ಕೂಡ ಗೊತ್ತಿದೆ, ನೀವು ಈ ರೀತಿ ಮುಷ್ಕರ ಮಾಡ್ತೀರಿ ಅಂತ ಆದ್ರೆ ಅನ್ನುವಂತಹ ಎಚ್ಚರಿಕೆಯನ್ನ ಸಾರಿಗೆ ಇಲಾಖೆ ಕೊಟ್ಟಿತ್ತು. ಸದ್ಯ ಕಲಾಸಿಪಾಳ್ಯದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ ನೋಡಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಖಾಸಗಿ ಬಸ್ಗಳ ನಿಲುಗಡೆ ಆಗಿರುವಂತಹ ದೃಶ್ಯ. ಅಲ್ಲಿಗೆ ಸಾರಿಗೆ ಬಸ್ಗಳು ಈ ಬಸ್ ಸ್ಟ್ಯಾಂಡ್ ನಿಂದ ಆಚೆ ಬರಲ್ಲ ಅಂತ ಆದ್ರೆ, ನೀವು ಸಿಬ್ಬಂದಿಗಳು ಮುಷ್ಕರ ಮಾಡ್ತೀರಿ ಅಂತ ಆದ್ರೆ, ಕೆಲಸಕ್ಕೆ ಹಾಜರಾಗಲ್ಲ ಅಂತ ಆದ್ರೆ ನಮಗೂ ಕೂಡ ಬೇರೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದು ಗೊತ್ತು, ನೀವು ಮುಷ್ಕರ ಮಾಡ್ಬಿಟ್ರೆ ನಾವು ಸುಮ್ಮನೆ ಇರ್ತೀವಾ ಅನ್ನುವಂಥ ಎಚ್ಚರಿಕೆಯನ್ನ ಸಾರಿಗೆ ಇಲಾಖೆನೇ ಕೊಟ್ಟಂಗಿದೆ. ಖಾಸಗಿ ಬಸ್ಗಳು ನಿಲುಗಡೆ ಆಗಿರುವಂತಹ ದೃಶ್ಯ. ಇಲ್ಲಿ ಸಾರಿಗೆ ಬಸ್ಗಳು ಓಡಾಡಲ್ಲ ಅಂದ್ರೆ, ಸರ್ಕಾರಿ ಬಸ್ಗಳ ಓಡಾಟ ಆಗಲ್ಲ ಅಂದ್ರೆ ಪರ್ಯಾಯವಾಗಿ ಖಾಸಗಿ ಬಸ್ಗಳನ್ನ ಹತ್ಕೊಂಡು ಪ್ರಯಾಣಿಕರು ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಯೂಶಲಿ ನಿಮ್ಗೆ ದಿನನಿತ್ಯ ಈ ರೀತಿ ಖಾಸಗಿ ಬಸ್ಗಳು ಬಸ್ ಸ್ಟ್ಯಾಂಡ್ ಒಳಗಡೆ ಎಂಟ್ರಿ ಇಲ್ಲ, ಸರ್ಕಾರಿ ಬಸ್ಗಳನ್ನ ಹೊರತುಪಡಿಸಿ. ಇವತ್ತು ನಿಂತಿದೆ ಅಂದ್ರೆ ಅದಕ್ಕೆ ಸರ್ಕಾರನೇ ಅವಕಾಶ ಮಾಡಿಕೊಟ್ಟಿದೆ ಅಂತ, ಸಾರಿಗೆ ಇಲಾಖೆನೇ ವ್ಯವಸ್ಥೆ ಮಾಡ್ಕೊಂಡಿದೆ ಅಂತ ಹೀಗೆ. ಹಾಗಾಗಿ ಅಲ್ಲಿ ಅವಕಾಶಗಳು ಸಿಕ್ಕಿದೆ ಖಾಸಗಿ ಬಸ್ಗಳು ಒಳಗಡೆ ನಿಲ್ಲೋದಕ್ಕೆ. ಇದರ ಅರ್ಥ ಪ್ರಯಾಣಿಕರಿಗೆ ಸಮಸ್ಯೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ಕೊಂಡಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಗ್ತಾ ಇದೆ ಈ ದೃಶ್ಯಗಳಿಂದ.